Hi friends, welcome to Nanda Deepa YouTube channel. ಬನ್ನಿ ನೋಡೋಣ ಇವತ್ತಿನ ರೆಸಿಪಿ ಏನಂತ. ನಾನು ಇಲ್ಲಿ ಅಕ್ಕಿಯಿಂದ ಬೋಂಡವನ್ನು ಮಾಡ್ತಾ ಇದ್ದೀನಿ. ಇದು ಇವಿನಿಂಗ್ ಟೈಮಲ್ಲಿ ಟೀ ಜೊತೆ ತಿನ್ನೋದಕ್ಕೆ ತುಂಬ ಸೂಪರಾಗಿರುತ್ತದೆ. ಬನ್ನಿ ನೋಡೋಣ ಈ ಅಕ್ಕಿ ಬೋಂಡ ಹೇಗೆ ಮಾಡೋದು ಅಂತ. ನಾನು ಇಲ್ಲಿ ಮೊದಲಿಗೆ ಒಂದು ಬೌಲನ್ನು ತೆಗೆದುಕೊಂಡು ನಾನು ಅದಕ್ಕೆ ಒಂದು ಬಟ್ಟಲು ಅಕ್ಕಿಯನ್ನು ತಗೊಂಡಿದ್ದೀನಿ. ನೋಡಿ, ಈ ಥರ ಇರುವ ಅಕ್ಕಿ, ಇದು ರೇಷನ್ ಅಕ್ಕಿ. ನಮ್ಮ ಮನೆಯಲ್ಲಿ ರೇಷನ್ ಅಕ್ಕಿ ಇತ್ತು, ನಾನು ಇದನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ನೀವು ದಿನಾಲು ಯಾವುದು ಯೂಸ್ ಮಾಡ್ತೀರಲ್ಲ ಅದೇ ಅಕ್ಕಿಯಿಂದ ಮಾಡಬಹುದು. ರೇಷನ್ ಅಕ್ಕಿ ಇದ್ದರೆ ತುಂಬ ಒಳ್ಳೆಯದು, ಸಾಫ್ಟಾಗಿ ತುಂಬ ಬೇಗನೆ ನೆನೆಯುತ್ತವೆ. ಅದಕ್ಕೋಸ್ಕರ ನಾನು ಇಲ್ಲಿ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ನಾನು ಇದಕ್ಕೆ ನೀರನ್ನು ಹಾಕಿಕೊಂಡು ಚೆನ್ನಾಗಿ ತೊಳೆದುಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ತುಂಬ ಹೊಲಸು ಇರ್ತದೆ. ನೋಡಿ ಎಷ್ಟು ಹೇಗೆ ಬಂದಿದೆ ಅಂತ ನೀರು ಗಲೀಜಾಗಿ. ಅದಕ್ಕೋಸ್ಕರ ನಾನು ಇದನ್ನು ಒಂದರಿಂದ 2-3 ಸರಿ ಇದನ್ನು ನಾನು ತೊಳೆದುಕೊತಾ ಇದ್ದೀನಿ. ನೋಡಿ, 2-3 ಸರಿ ತೊಳೆದ್ರೂ ಇದು ಈ ಥರ ಗಲೀಜಾಗಿರುವ ನೀರೇ ಬರ್ತಾಯಿದೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಇದನ್ನು ತೊಳೆದುಕೊಳ್ಬೇಕಾಗುತ್ತೆ. ನೋಡಿ, 2-3 ಸರಿ ತೊಳೆದುಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ತುಂಬ ಚೆನ್ನಾಗಾಗಿದೆ, ವೈಟ್ ವೈಟ್ ಆಗಿವೆ ಅಕ್ಕಿ ಕೂಡ. ಇವಾಗ ನಾವು ಫ್ರೆಶ್ ಆಗಿರುವ ನೀರನ್ನು ಹಾಕಿಕೊಂಡು ನಾವು ಇದನ್ನು ಇವಾಗ ಒಂದು 2ರಿಂದ 3 ಗಂಟೆಗಳ ಕಾಲ ಇದನ್ನು ನೆನೆಯಲು ಬಿಡಬೇಕು. ನೋಡಿ, ಒಂದು ಡಕ್ಕನವನ್ನು ಮುಚ್ಚಿ ನಾವು 3 ತಾಸು ಇದನ್ನು ನೆನೆಯಲು ಬಿಡೋಣ. ಅದಾದಮೇಲೆ 3 ತಾಸು ಆದಮೇಲೆ ನಾನು ಇವಾಗ ತೆಗಿತಾ ಇದ್ದೀನಿ. ನೋಡಿ, 3 ತಾಸು ಆಗಿದೆ. ಅದಾದಮೇಲೆ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಕ್ಲೀನಾಗಿ ಅಕ್ಕಿ ಕಾಣಿಸ್ತಾ ಇದೆ ಅಂತ, ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಇದು ಅಕ್ಕಿ ಪೂರ ಫುಲ್ ನೆಂದು ಹೋಗಿದೆ. ನೋಡಿ, ಈ ಥರ ಒಂದರಲ್ಲಿ ಎರಡು ತುಂಡಾಗ್ತಾ ಇದೆ. ನೋಡಿ, ಈ ಥರ ನೆನೆಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ ಅಕ್ಕಿಯನ್ನು. ನೋಡಿ, ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಇವಾಗ ನಾವು ಒಂದು ಸ್ವಲ್ಪ ನೀರನ್ನು ಹಾಕಿಕೊಂಡು ನಾವಿದು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಬರಬೇಕು. ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಆಗಿದೆ. ನೋಡಿ, ಈಗ ನಾನು ಇದನ್ನು ಒಂದು ಬೌಲಿಗೆ ತೆಗೆದುಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಬೌಲಿಗೆ ತೆಗೆದುಕೊಳ್ಳಿ. ನೋಡಿ, ಮತ್ತು ನಾನು ಒಂದು 2 ಆಲೂಗಡ್ಡೆಯನ್ನು ಕುದಿಸಿಟ್ಕೊಂಡಿದ್ದೀನಿ. ಕುದಿಸಿಟ್ಟುಕೊಂಡು ಅದರ ಮೇಲಿನ ಸಿಪ್ಪೆಯನ್ನು ತೆಗೆದು ನಾನು ಈ ಥರ ಒಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಪೀಸ್ಗಳನ್ನು ಮಾಡಿಕೊಂಡು ನಾವು ಇದು ಕೂಡ ಮಿಕ್ಸಿ ಜಾರಿಗೆ ಹಾಕಿಕೊಂಡು ನಾವು ಇದನ್ನು ಕೂಡ ಪೇಸ್ಟ್ ಮಾಡಿಕೊಂಡು ಬರಬೇಕು. ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬರೋಣ.
ನೋಡಿ ಫ್ರೆಂಡ್ಸ್, ಇದು ತುಂಬ ಗರಿ ಗರಿಯಾದ ಅಕ್ಕಿ ಬೋಂಡ, ತುಂಬ ರುಚಿಕರವಾದ ಅಕ್ಕಿ ಬೋಂಡ ಅಂತಲೇ ಹೇಳ್ಬೋದು. ಈ ಪೇಸ್ಟ್ ಕೂಡ ಈ ಅಕ್ಕಿ ರುಬ್ಬಿಟ್ಕೊಂಡಿದ್ದೇವಲ್ಲ ಅದರಲ್ಲೇ ಹಾಕಿಕೊಂಡು ನಾವು ಇವಾಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳೋಣ, ಮಿಕ್ಸ್ ಮಾಡಿಕೊಳ್ಳೋಣ, ಮಿಕ್ಸ್ ಮಾಡಿಕೊಳ್ಳೋಣ. ಮತ್ತು ಒಂದು ಈರುಳ್ಳಿಯನ್ನು ಕಟ್ ಮಾಡಿಟ್ಟುಕೊಂಡಿದ್ದೀನಿ. ಒಂದು ದೊಡ್ಡ ಸೈಜಲ್ಲಿರುವ ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್, ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಜೀರಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಮತ್ತು ಒಂದು ಸ್ವಲ್ಪ ಅಜ್ವೈನನ್ನು ಈ ಥರ ಅಂಗೈಯಲ್ಲಿ ಉಜ್ಜಿಕೊಂಡು ನಾವು ಇದಕ್ಕೆ ಹಾಕಿಕೊಳ್ಳಬೇಕು. ಅಜ್ವೈನ್ ಹಾಕೋದ್ರಿಂದ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತದೆ. ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ತುಂಡ ಮಾಡಿಕೊಂಡು ಹಾಕಿಕೊಳ್ಳಿ. ಮತ್ತು ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಹಾಕಿಕೊಳ್ಳಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಇದನ್ನು ಸ್ಪೂನಿಂದ ಇದು ಚೆನ್ನಾಗಿ ಮಿಕ್ಸ್ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಕೈಯಿಂದಲೇ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡ ನಂತರ ಈ ಹಿಟ್ಟನ್ನು ನಾವು ಯಾವ ಹದಕ್ಕೆ ಇರಬೇಕು ಅಂತಂದರೆ ಇವಾಗ ತೋರಿಸ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಈ ನಾರ್ಮಲ್ ಭಜೆ ಎಲ್ಲ ಹಾಕ್ತೀವಲ್ಲ, ಆ ಥರ ನಾವು ಈ ಥರ ಈ ಒಂದೊಂದಾಗಿ ಈ ಥರ ಭಜೆಯನ್ನು ಹಾಕುವ ಥರ ಆ ಹದಕ್ಕೆ ಇರಬೇಕು. ನೋಡಿ, ಒಂದೊಂದಾಗಿ ಬಿಡೋ ಥರ ಅಷ್ಟಷ್ಟು ತುಂಡು ತುಂಡಾಗಿ ಬಿಡುವ ಹಾಗೆ ಇರಬೇಕು. ಮತ್ತು ಇದನ್ನು ಒಂದು 10ರಿಂದ 15 ನಿಮಿಷ ನಾವು ನೆನೆಯಲು ಬಿಡೋಣ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗಾಗಿ ತಲುಪುತ್ತವೆ. ಇವಾಗ 15 ನಿಮಿಷ ಆದಮೇಲೆ ನಾನು ತೆಗಿತಾ ಇದ್ದೀನಿ. ನೋಡಿ, ಇದು ಇವಾಗ ಫುಲ್ ನೆಂದು ಹೋಗಿದೆ. 15 ನಿಮಿಷ ಇಟ್ಟಿದ್ದೀನಿ, ಫುಲ್ ನೆಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಇವಾಗ ನಾನು ಒಂದಿಷ್ಟು ಮೇಲೆ ಬಾಳಿಗೆಯನ್ನು ಇಟ್ಟುಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕುತ್ತಾ ಇದ್ದೀನಿ. ಇವಾಗ ಎಣ್ಣೆಯನ್ನು ಕಾಯಲು ಬಿಡೋಣ. ಚೆನ್ನಾಗಿ ಕಾಯಬೇಕು ಎಣ್ಣೆ. ಕಾಯ್ದ ನಂತರ ನಾವು ಈ ಥರ ಒಂದೊಂದಾಗಿ ಈ ಅಕ್ಕಿ ಬೋಂಡವನ್ನು ನಾವು ಇದರಲ್ಲಿ ಹಾಕಿಕೊಳ್ಳೋಣ. ನೋಡಿ, ಬಿಡಿ ಬಿಡಿಯಾಗಿ ಹಾಕಿ, ಒಂದು ಕತ್ತ ಒಂದು ಹಾಕಬೇಡಿ, ಅದು ಅಂಟ್ಕೊಳ್ಳುತ್ತವೆ. ಅದಕ್ಕೋಸ್ಕರ ನಾವು ಬಿಡಿ ಬಿಡಿಯಾಗಿ ಹಾಕ್ಕೊಳ್ಬೇಕು. ಮತ್ತು ಈ ಸೈಡಲ್ಲಿ ನಾವು ಫ್ರೈ ಮಾಡಿಕೊಳ್ಳಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ತುಂಬ ರುಚಿಕರವಾದ ಈ ಅಕ್ಕಿ ಬೋಂಡವನ್ನು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಇವಾಗ ರೆಡಿಯಾಗಿದೆ. ನಾನು ತೆಗೆದುಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹೀಗೆ ಒಂದೊಂದಾಗಿ ಚಿಕ್ಕ ಚಿಕ್ಕದಾಗಿ ಹಾಕಿಕೊಳ್ಳಿ. ನೋಡಿ, ಇದು ಕೂಡ ರೆಡಿ ಆಯಿತು. ಇವಾಗ ತೆಗೆದುಕೊತಾ ಇದ್ದೀನಿ. ನೀವು ಒಂದು ಸರ್ತಿ ಮಾಡಿ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರಿಗೂ ತುಂಬ ಇಷ್ಟವಾಗುವಂಥ ಈ ರೆಸಿಪಿ ಸಂಜೆ ಟೈಮಲ್ಲಿ ಟೀ ಜೊತೆ ತಿನ್ನುವುದಕ್ಕಂತೂ ತುಂಬ ಸೂಪರಾಗಿರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದೇ ಥರ ನಾವು ಎಲ್ಲ ಬೋಂಡಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಇವಾಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಸಾಸ್ ಜೊತೆ ಅಂತೂ ತಿನ್ನೋದಕ್ಕೆ ತುಂಬ ಸೂಪರಾದ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಗರಿ ಗರಿಯಾದ ಈ ಅಕ್ಕಿ ಬೋಂಡ ತುಂಬ ರುಚಿಕರವಾದ ರೆಸಿಪಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೋಡಿ, ನಾನು ಇಲ್ಲಿ ಒಂದನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸಾಫ್ಟ್ ಗರಿ ಗರಿಯಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರುಚಿ ಕೂಡ ತುಂಬ ಚೆನ್ನಾಗಿದೆ. ಇದರದ್ದು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಈಸಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್.